ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆಯ ಪಾಠದಲ್ಲಿ ನಾವು ನೋಡಿದಂತೆ ಪರಮಾತ್ಮ ಅವನಿಗೆ ಕ್ಷತ್ರಿಯೋಚಿತವಾದಂತಹ ಕ್ಷತ್ರಿಯರಿಗೆ ಆಗಬೇಕಾದಂತಹ ಸಂಸ್ಕಾರಗಳೆಲ್ಲವನ್ನು ಕೂಡ ಗರ್ಗಾಚಾರ್ಯರು ತಾವು ಮಾಡಿದರು ವಸುದೇವನ ಮಾತಿನಂತೆ ಎಂಬುದಾಗಿ ನೋಡಿದ್ವಿ. ಅದಾದ ಮೇಲೆ ಪರಮಾತ್ಮ ಮಣ್ಣು ತಿಂದಂತವನೇ ತಿಂದಂತವನಂತೆ ನಟಿಸಿ ತನ್ನ ತಾಯಿಯಾದಂತಹ ಯಶೋದೆಗೆ ತನ್ನ ಬಾಯಿಯಲ್ಲಿ ವಿಶ್ವರೂಪ ದರ್ಶನ ಮಾಡಿಸಿದ ಅಂತ ಇಷ್ಟು ವಿಚಾರ ಆಗಿತ್ತು. ಇಂದಿನಿಂದ ಆರನೇ ಶ್ಲೋಕ ಪ್ರಾರಂಭ. ಇತಿ ಪ್ರಭುಸ್ಸಲೀಲಯ ಹರಿರ್ಜಗದ್ವಿಡಂಬಯನ್ ಚಚಾರ ಗೋಷ್ಠಮಂಡಲೆ ಅಪ್ಯನಂತ ಸೌಖ್ಯ ಚಿದ್ಘನಃ. ಪದಚ್ಛೇದ. ಇತಿ ಪ್ರಭುಃ ಸಹ ಲೀಲಯ ಹರಿಃ ಜಗತ್ ವಿಡಂಬಯನ್ ಚಚಾರ ಗೋಷ್ಠಮಂಡಲೆ ಅಪಿ ಅನಂತ ಸೌಖ್ಯ ಚಿದ್ಘನಃ. ಹೀಗೆ ಪರಮಾತ್ಮ ಮಣ್ಣು ತಿನ್ನುವುದು, ಒಟ್ಟಿಗೆ ಚಿಕ್ಕ ಚಿಕ್ಕ ಮಕ್ಕಳು ಏನೇನನ್ನು ಆ ಒಂದು ಕ್ರೀಡೆಗಳನ್ನು ಮಾಡ್ತಾರೋ ಆ ರೀತಿಯಾಗಿ ತಾನು ಮಾಡ್ತಾ ಇದ್ದ ಅಂತೆ. ಯಾಕೆ ಮಾಡ್ತಾ ಇದ್ದ ಅಂತ ಹೇಳಿದ್ರೆ, ವಾಸ್ತವಿಕವಾಗಿ ಪರಮಾತ್ಮ ಎಂಥವನು ಪ್ರಭು, ಸರ್ವಸಮರ್ಥ, ಸುಖ, ಅನಂತ ಸೌಖ್ಯ ಚಿದ್ಗನಃ, ಅನಂತವಾದಂತಹ ಆ ಸೌಖ್ಯ, ಸೌಖ್ಯನೇ ಸುಖ, ಮತ್ತು ಚಿತ್ತ ಅಂದ್ರೆ ಜ್ಞಾನ, ಜ್ಞಾನಾನಂದ ಸ್ವರೂಪಿಯಾದಂತಹ ಆ ಪರಮಾತ್ಮ ತಾನೇ ಮಾಡಿದ ಲೀಲೆಯ ಲೀಲೆಯಿಂದಾಗಿ, ಅದೇ ರೀತಿ ಜಗದ್ ವಿಡಂಬ ಅಂದ್ರೆ ಜಗತ್ತಿನಲ್ಲಿರುವಂತಹ ಶಿಶುಗಳು ಯಾವ ರೀತಿಯಾದಂತಹ ಚೇಷ್ಟೆಗಳನ್ನ ಮಾಡ್ತಾರೋ ಆ ರೀತಿಯಾಗಿ ತಾನೂ ಕೂಡ ಒಬ್ಬ ಶಿಶುವಾಗಿದ್ದಾನೆ. ಅದರಿಂದಾಗಿ ಲೋಕದ ಒಂದು ರೀ ನೀತಿಯನ್ನ ಅನುಕರಣೆ ಮಾಡುತ್ತಾ, ಲೋಕದಲ್ಲಿರುವಂತಹ ಶಿಶುಗಳು ಯಾವ ರೀತಿಯಾಗಿರ್ತಾರೋ ತಾನು ಕೂಡ ಅವರನ್ನ ಅನುಕರಣೆ ಮಾಡುತ್ತಾ ತಾನೇ ಮಾಡ್ತಾ ಇದ್ದಾನೆ. ಗೋಷ್ಠ ಮಂಡಲೆ ಚಚಾರ, ಗೋಷ್ಠ ಅಂತ ಹೇಳಿ ಆ ಗೋವುಗಳನ್ನು ಮೇಯಿಸುವಂತಹ ಸ್ಥಳ, ಗೋಷ್ಠ ಮಂಡಲ ಅಂತ ಹೇಳಿ ಗೋಕುಲ, ಆ ಗೋಕುಲದಲ್ಲಿ ಪರಮಾತ್ಮ ಸಂಚಾರ ಮಾಡ್ತಾ ಇದ್ದ ಅಂತ. ಅರ್ಥಾತ್ ಪರಮಾತ್ಮ ವಾಸ್ತವಿಕವಾಗಿ ಜ್ಞಾನಾನಂದ ಸ್ವರೂಪಿ, ಅವನಿಗೆ ಯಾವ ಕ್ರೀಡೆಗಳಿಂದಲೂ ತೃಪ್ತಿಯಾಗೋದು ಇಲ್ಲ, ಅತೃಪ್ತಿ ಅಂತ ಯಾವ ವಿಚಾರವೂ ಇಲ್ಲ. ಹಾಗಿದ್ದರೂ ಕೂಡ ಲೋಕದ ನೀತಿಯನ್ನು ಅನುಸರಿಸ್ತಾ ತಾನೊಬ್ಬ ಶಿಶುವಾಗಿ ಹುಟ್ಟಿದ್ದಾನೆ. ಅದಕ್ಕೋಸ್ಕರ ಸಾಮಾನ್ಯ ಶಿಶುವಿನಂತೆ ಪರಮಾತ್ಮ ಆಟ ಆಡ್ತಾ ಗೋಕುಲದಲ್ಲಿ ಬೆಳೀತಾ ಇದ್ದ. ಕದಾಚಿದೀಶ್ವರಸ್ತನಂ ಪಿಬನ್ ಯಶೋದಯ ಪಯಃ ಸೃತಂ ನಿಧಾತುಮುಜ್ಜಿತೋ ಬಭಂಜ ದಧ್ಯಮತ್ರಕಂ. ಪದಚ್ಛೇದ. ಕದಾಚಿತ್ ಈಶ್ವರಃ ಸ್ತನಂ ಪಿಬನ್ ಯಶೋದಯ ಪಯಃ ಸೃತಂ ನಿಧಾತುಂ ಉಜ್ಜಿತಃ ಬಭಂಜ ದಧ್ಯಮತ್ರಕಂ. ಹೀಗೆ ಒಂದು ಸಲ ಸಂದರ್ಭ ಏನಾಗ್ತಾ ಇತ್ತು, ಕದಾಚಿದ್ದೊಮ್ಮೆ ಈಶ್ವರ ಸರ್ವಸಮರ್ಥನಾದಂತಹ ಪರಮಾತ್ಮ ತಾನು ಆ ಸ್ತನಂ ಪಿಬನ್ ಯಶೋದಯ ಯಶೋದೆಯ ಸ್ತನ್ಯಪಾನವನ್ನು ಮಾಡ್ತಾ ಇದ್ದ, ಶಿಶುವಾಗಿದ್ದರೆ ಸ್ತನ್ಯಪಾನವನ್ನು ಮಾಡ್ತಾ ಇದ್ದ. ಮಾಡ್ತಾ ಇರಬೇಕಾದ್ರೆ ಏನಾಯ್ತು, ಪಯಃ ಸೃತಂ, ಸೃತ ಅಂತ ಹೇಳಿ ಉಕ್ಕುವುದು. ಒಂದು ಕಡೆ ಯಶೋದೆ ತನ್ನ ತೊಡೆ ಮೇಲೆ ಮಗುವನ್ನು ಮಲಗಿಸಿಕೊಂಡು ಕೃಷ್ಣನನ್ನ ಮಲಗಿಸಿಕೊಂಡು ಹಾಲನ್ನ ಉಣಿಸ್ತಾ ಇದ್ದಾಳೆ. ಇನ್ನೊಂದು ಕಡೆ ಒಲೆಯ ಮೇಲೆ ಹಾಲಿಟ್ಟಿದ್ದಾಳೆ. ಅಲ್ಲಿ ಏನಾಯ್ತು, ಒಲೆಯ ಮೇಲಿಟ್ಟಿದ್ದಂತಹ ಹಾಲು ಸೃತ ಅಂದ್ರೆ ಉಕ್ಕಿತು, ಹೊರಗಡೆ ಬಂತು, ಉಕ್ಕಿ ಹೊರಗಡೆ ಬಂತು. ತಕ್ಷಣ ಏನ್ ಮಾಡಿದಳು, ಹಾಲನ್ನ ಹೋಗಿ ಕೆಳಗಿಳಿಸ್ಬೇಕು, ಅಂದ್ರೆ ಉಕ್ಕಿ ವೇಸ್ಟ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ತಾನೇನ್ ಮಾಡಿದಳು, ಉಜ್ಜಿತಃ ಅವರನ್ನ ಕೆಳಗಿಳಿಸಿಬಿಟ್ಲು. ತೊಡೆ ಮೇಲೆ ಮಲಗಿಸಿಕೊಂಡಿದ್ದಾಳೆ, ಹಾಲು ಉಕ್ತಾ ಇದೆ ಅಂತ ತನ್ನ ಮಗುವನ್ನ ಕೃಷ್ಣನನ್ನ ಕೆಳಗಡೆ ಇಳಿಸಿಬಿಟ್ಲು. ತಕ್ಷಣ ಪರಮಾತ್ಮ ಏನ್ ಮಾಡಿದ, ದಧ್ಯಮತ್ರಕಂ ಬಭಂಜ. ಅಮತ್ರಕ ಅಂತ ಹೇಳಿದ್ರೆ ಪಾತ್ರೆ, ಅಮತ್ರಕ ಅಂತ ಹೇಳಿದ್ರೆ ಪಾತ್ರೆ, ದಧ್ಯಮತ್ರಕ ಅಂದ್ರೆ ದಧಿಯ ಪಾತ್ರೆ, ಅರ್ಥಾತ್ ಮೊಸರಿನ ಪಾತ್ರೆ ಎಲ್ಲವನ್ನು ಕೂಡ ಒಡೆದು ಬಿಟ್ಟ ಎಂಬುದು ತಿಳಿಸ್ತಾ ಇದ್ದಾರೆ. ಯಾಕಂತಂದ್ರೆ ಸರ್ವಸಮರ್ಥನಾದಂತಹ ಇಡೀ ಜಗತ್ತಿಗೆ ಒಡೆಯನಾದಂತಹ ಕೃಷ್ಣ ತಾನು ತನ್ನ ಮಗ ಆ ತೊಡೆ ಮೇಲೆ ಇರಬೇಕಾದ್ರೆ ಯಾವುದೋ ಒಂದು ಹಾಲು ಚಲ್ತಾ ಇದೆ ಅಂತ ತನ್ನನ್ನೇ ಕೆಳಗಿಳಿಸಿ ಹೋಗಿಬಿಟ್ಲು ಅಂತ ಪರಮಾತ್ಮ ತಾನೇ ಮಾಡಿದ. ಆ ಅಲ್ಲಿದ್ದಂತಹ ಮೊಸರಿನ ಪಾತ್ರೆಗಳನ್ನ, ಗಡಿಗೆಗಳನ್ನ ಒಡೆದು ಹಾಕಿಬಿಟ್ಟ ಅಂತ. ಮುಂದೆ ಪ್ರಮಥ್ಯಮಾನ ದಧ್ಯೂರು ಪ್ರಜಾತ ಮಿಂದು ಸನ್ನಿಭಂ ನವಂ ಹಿ ನೀತಮಾದದೆ ರಹೋ ಜಘಾಸ ಚೇಷಿತ. ಪದಚ್ಛೇದ. ಪ್ರಮಥ್ಯಮಾನ ದಧ್ಯುರು ಪ್ರಜಾತಂ ಇಂದು ಸನ್ನಿಭಂ ನವಂ ಹಿ ನೀತಂ ಆದದೆ ರಹಃ ಜಘಾಸ ಚ ಈಶಿತ. ಮೊಸರಿನ ಪಾತ್ರೆಗಳನ್ನೆಲ್ಲ ಒಡೆದ, ಆ ಮೊಸರನ್ನ ಚೆನ್ನಾಗಿ ಕಡೆದ. ಪ್ರಮಥ್ಯಮಾನ ದಧಿ, ಆ ದಧಿಯನ್ನ ಮೊಸರನ್ನ ಚೆನ್ನಾಗಿ ಕಡೆದು ಅದರಲ್ಲಿ ಕಡೆದಾಗ ಏನ್ ಬಂತು? ಉರುಪ್ರಜಾತ, ಚೆನ್ನಾಗಿ ದೊಡ್ಡ ದೊಡ್ಡದಾಗಿ ಇಂದು ಸನ್ನಿಭ, ಚಂದ್ರನಂತೆ, ಇಂದು ಅಂತೆ ಚಂದ್ರ, ಚಂದ್ರನಂತೆ ಒಳ್ಳೆ ಕಾಂತಿಯಿಂದ ಕಾಂತಿ ಉಳ್ಳಂತಹ, ಅರ್ಥಾತ್ ಅತ್ಯಂತ ಬೆಳ್ಳಗಿನ ನವಂಹಿ ನೀತ, ಹೊಸದಾದಂತಹ ಬೆಣ್ಣೆ ಬಂತು ಅಂತೆ. ಬೆಣ್ಣೆಗೆ ವಾಸ್ತವಿಕವಾಗಿ ನವನೀತ ಅಂತ ಹೆಸರು. ಅಂದ್ರೆ ಅದನ್ನ ಹಾಗೆ ತೆಗೆದ ತಕ್ಷಣವೇ ತಿಂದ್ರೇನೆ ಅದು ನವನೀತ, ಹೊಸ ಬೆಣ್ಣೆ. ನಾವಿವತ್ತೆಲ್ಲ ತಿನ್ನೋದು ಒಂದ್ ತಿಂಗಳಾದ್ಮೇಲೆ, ಎರಡು ತಿಂಗಳಾದ್ಮೇಲೆ, ಮೂರ್ ತಿಂಗಳಾದ್ಮೇಲೆ ಅದಕ್ಕೆ ನವನೀತ ಅಂತ ಕರೆಯೋದು ಅಷ್ಟು ಸೂಕ್ತ ಅಲ್ಲ. ಯಾಕಂದ್ರೆ ಹೊಸದಲ್ಲ, ಹಳೇದಾಗ್ಬಿಟ್ಟಿರುತ್ತೆ. ಆದ್ರೆ ಪರಮಾತ್ಮ ತಿಂತಾ ಇದ್ದಂತಹ ಬೆಣ್ಣೆ ಆ ರೀತಿ ಇರ್ತಾ ಇರ್ಲಿಲ್ಲ ಅಂತ ಆಚಾರ್ಯರು ಸುಮ್ಮನೆ ಸಂಸ್ಕೃತದಲ್ಲಿ ಯೂಸ್ ಮಾಡುವಂತೆ ನವನೀತ ಅಂತ ಒಟ್ಟಿಗೆ ಪದವನ್ನು ಯೂಸ್ ಮಾಡ್ಲಿಲ್ಲ. ನವಂಹಿ ನೀತಂ, ಆ ಕ್ಷಣದಲ್ಲಿ ಹೊಸದಾಗಿ, ನವ ಅಂದ್ರೆ ಹೊಸದು, ಹೊಸದಾಗಿ ಬಂದಂತಹ ಆ ಬೆಣ್ಣೆಯನ್ನೇ ಪರಮಾತ್ಮ ತಾನೇ ಮಾಡಿದ, ಸ್ವೀಕಾರ ಮಾಡಿ ರಹಹ ಜಘಾಸ, ರಹಸ್ಯದಲ್ಲಿ ಏಕಾಂತದಲ್ಲಿ ತಾನೊಬ್ಬನೇನೆ ಆ ಎಲ್ಲ ಒಂದು ಬೆಣ್ಣೆಯನ್ನು ತಿಂತಾ ಇದ್ದಾನೆ ಅಂತ ಹೀಗೆ ಆ ಮೊಸರಿನಿಂದಾಗಿ ಬಂದಂತಹ ಹೊಸ ಬೆಣ್ಣೆಯನ್ನು ಪರಮಾತ್ಮ ತಾನು ಸ್ವೀಕಾರ ಮಾಡಿದ. ಮುಂದೆ ಪ್ರಜಾಯತೆ ಹಿ ಯತ್ಕುಲೆ ಯಥಾಯುಗಂ ಯಥಾವಯಃ ತಥಾ ಪ್ರವರ್ಧನಂ ಭವೇ ಪ್ರವರ್ತನಂ ಭವೇತ್ ದಿವೌಕಸಾಂ ಸಮುದ್ಭವೆ. ಇತಿ ಸ್ವಧರ್ಮಮುತ್ತಮಂ ದಿವೌಕಸಾಂ ಪ್ರದರ್ಶಯನ್. ಅಧರ್ಮ ಪಾವಕೋಪಿ ಸನ್ ವಿಡಂಬತೆ ಜನಾರ್ದನಃ. ಪದಚ್ಛೇದ. ಪ್ರಜಾಯತೆ ಹಿ ಯತ್ಕುಲೆ ಯಥಾ ಯುಗಂ ಯಥಾ ವಯಃ ತಥಾ ತಥಾ ಪ್ರವರ್ತನಂ ಭವೇತ್ ದಿವೌಕಸಾಂ ಸಮುದ್ಭವೇ ಇತಿ ಸ್ವಧರ್ಮಂ ಉತ್ತಮಂ ದಿವೌಕಸಾಂ ಪ್ರದರ್ಶಯನ್ ಅಧರ್ಮಪಾವಕಃ ಅಪಿ ಸನ್ ವಿಡಂಬತೆ ಜನಾರ್ದನಃ. ಇಷ್ಟೆಲ್ಲ ಕೇಳಿದ್ರೆ ನಮಗೆ ಸಹಜವಾಗಿ ಒಂದು ಸಂದೇಹ ಬರುತ್ತೆ. ಸರ್ವಸಮರ್ಥ ಅಂತ ಹೇಳ್ತೀರಾ, ಇಡೀ ಜಗತ್ತಿಗೆ ಒಡೆಯ ಅಂತ ಹೇಳ್ತೀರಾ, ಇಷ್ಟೆಲ್ಲ ಬಾಲ್ಯ ಲೀಲೆಗಳನ್ನ, ಚೇಷ್ಟೆಗಳನ್ನ ಸಾಮಾನ್ಯ ಮಕ್ಕಳು ಮಾಡುವಂತೆ ಚೇಷ್ಟೆಗಳನ್ನ ಮಾಡೋದಕ್ಕೆ ಕಾರಣ ಏನು ಅಂತ. ಮೊಸರ ತಾಯಿ ಏನೋ ಹಾಲು ಉಕ್ಕಿತು ಅಂತ ಇಳಿಸ್ಲಿಕ್ಕೆ ಹೋದಾಗ ಸಿಟ್ಟು ಮಾಡ್ಕೊಳ್ಳೋದು, ಮೊಸರಿನ ಪಾತ್ರೆಗಳನ್ನೆಲ್ಲ ಒಡೆದು ಹಾಕ್ಬಿಡೋದು, ಬೆಣ್ಣೆ ಕಡಿಯೋದು, ಹಿಂದೆ ತಿನ್ನೋದು, ಹೀಗೆಲ್ಲ ಯಾಕೆ ಮಾಡ್ತಾ ಇದ್ದ ಪರಮಾತ್ಮ ಅಂತ. ಅದಕ್ಕೆ ಆಚಾರ್ಯ ಹೇಳ್ತಾ ಇದ್ದಾರೆ, ದೇವತೆಗಳು ದಿವೌಕಸಾಂ, ದಿವೌಕಸರು ಅಂತ ಹೇಳಿ ದೇವತೆಗಳು, ದೇವತೆಗಳು ಭೂಮಿಯಲ್ಲಿ ಸಮುದ್ಭವೆ ಹುಟ್ಟಿದಾಗ, ದೇವತೆಗಳು ಭೂಮಿಯಲ್ಲಿ ಹುಟ್ಟುತ್ತಾರೆ, ಅರ್ಥಾತ್ ಅವತಾರ ಮಾಡ್ತಾರೆ. ಅವತಾರ ಮಾಡಿದಾಗ ಯತ್ಕುಲೇ ಪ್ರಜಾಯತೆ, ಯಾವ ಕುಲದಲ್ಲಿ ಹುಟ್ಟುತ್ತಾರೋ, ಕ್ಷತ್ರಿಯರಾಗಿಯೋ ಬ್ರಾಹ್ಮಣರಾಗಿಯೋ ವೈಶ್ಯರಾಗಿಯೋ ಯಾದವರಾಗಿಯೋ ಇನ್ನೇನ ಶೂದ್ರರಾಗಿಯೋ ಹುಡ್ತಾರೆ. ಅದೇ ರೀತಿಯಾಗಿ ಯತ್ಕುಲೆ ಯಾವ ಕುಲದಲ್ಲಿ ಹುಡ್ತಾರೋ ಮತ್ತು ಯಥಾ ಯುಗಂ ಯಾವ ಯುಗದಲ್ಲಿ ಹುಡ್ತಾರೋ, ತ್ರೇತೆಯಲ್ಲಿಯೋ ಕೃತದಲ್ಲಿಯೋ ದ್ವಾಪರದಲ್ಲಿಯೋ. ಹಾಗೆ ಯಥಾ ವಯಃ ವಯಸ್ಸಿಗನುಗುಣವಾಗಿ, ಚಿಕ್ಕ ವಯಸ್ಸಿನಲ್ಲಿದ್ದಾರೆ ಅಂದ ತಕ್ಷಣ ತಾವು ದೇವತೆಗಳು ಅಂತ ಬೇರೆ ಮಾಡ್ಲಿಕ್ಕೆ ಆಗೋದಿಲ್ಲ, ವಯಸ್ಸಿಗೆ ಅನುಗುಣವಾಗ ಅನುಗುಣವಾದದ್ದನ್ನೇ ಮಾಡಬೇಕು. ಹಾಗಾಗಿ ಯಾವ ಕುಲದಲ್ಲಿ ಹುಟ್ಟಿರ್ತಾರೋ, ಯಾವ ಯುಗದಲ್ಲಿ ಹುಟ್ಟಿರ್ತಾರೋ, ಯಾವ ವಯಸ್ಸಿನಲ್ಲಿ ಇರ್ತಾರೋ ಅದಕ್ಕದಕ್ಕೆ ಅನುಗುಣವಾದದ್ದನ್ನೇ ತಥಾ ಪ್ರವರ್ತನಂ, ಅದಕ್ಕದಕ್ಕೆ ಅನುಗುಣವಾದದ್ದನ್ನೇ ಮಾಡಬೇಕು. ಚಿಕ್ಕ ವಯಸ್ಸಿನಲ್ಲಿ ಅವರಿದ್ದರೆ ಚಿಕ್ಕ ವಯಸ್ಸಿಗೆ ಅನುಗುಣವಾದದ್ದನ್ನೇ ಅವರಿಂದ ನಡಿಬೇಕು. ಹಾಗಾಗಿ ಅದನ್ನ ತೋರಿಸಲಿಕ್ಕೋಸ್ಕರ ಇತಿ ಸ್ವಧರ್ಮ ಮುತ್ತಮ್, ಅದೇ ತನ್ನ ಧರ್ಮ. ದೇವತೆಗಳು ಅದೇ ರೀತಿ ಮಾಡ್ತಾರೆ, ಪರಮಾತ್ಮನು ಅದೇ ರೀತಿ ಮಾಡ್ತಾನೆ. ಪರಮಾತ್ಮ ಕ್ಷತ್ರಿಯನಾಗಿ ಹುಟ್ಟಿದರೆ ಕ್ಷತ್ರಿಯನ ರೀತಿಯಲ್ಲಿ, ಬ್ರಾಹ್ಮಣನಾಗಿ ಹುಟ್ಟಿದರೆ ಬ್ರಾಹ್ಮಣನ ರೀತಿಯಲ್ಲಿ, ಮುಂದೆ ಎಲ್ಲ ಹೇಳ್ತಾರೆ ಅದನ್ನ. ಹಾಗಾಗಿ ಆಯಾಯ ಯುಗಧರ್ಮಕ್ಕೆ ಅನುಗುಣವಾಗಿ, ತನ್ನ ವಯೋಧರ್ಮಕ್ಕೆ ಅನುಗುಣವಾಗಿ ಮತ್ತು ಕುಲಧರ್ಮಕ್ಕೆ ಅನುಗುಣವಾಗಿ ನಡೆದುಕೊಳ್ಳಬೇಕು. ಅದೇ ಸ್ವಧರ್ಮಂ ಉತ್ತಮಂ. ಎಂತಹ ದೊಡ್ಡ ದೇವತೆಯಾಗಿದ್ದರೂ ಕೂಡ ಭೂಮಿಯ ಮೇಲೆ ಅವತಾರ ಮಾಡಿದಾಗ ಅವರವರ ಕುಲಕ್ಕೆ, ಯುಗಕ್ಕೆ, ವಯಸ್ಸಿಗೆ ಅನುಗುಣವಾಗಿ ನಡೆದುಕೊಳ್ಳುವುದೇನೆ ನಿಜವಾದಂತಹ ಧರ್ಮ. ಅದನ್ನ ತೋರಿಸಲಿಕ್ಕೋಸ್ಕರ ಪರಮಾತ್ಮ ತಾನೇ ಮಾಡ್ತಾ ಇದ್ದಾನೆ. ವಾಸ್ತವಿಕವಾಗಿ ಪರಮಾತ್ಮ ಎಂಥವನು? ಅಧರ್ಮ ಪಾವಕಃ. ಅಧರ್ಮ, ಕೆಟ್ಟ ಕಾರ್ಯಗಳಿಗೆ ಬೆಂಕಿ ಇದ್ದಂತೆ ಪರಮಾತ್ಮ. ಕೆಟ್ಟ ಕಾರ್ಯಗಳನ್ನು ಕಂಡರೆ ಪರಮಾತ್ಮನಿಗೆ ಆಗೋದಿಲ್ಲ. ಹಾಗಿದ್ದರೂ ಕೂಡ ಪರಮಾತ್ಮ ಏನ್ ಮಾಡ್ತಾ ಇದ್ದಾನೆ? ವಿಡಂಬತೆ ಜನಾರ್ದನ. ಚಿಕ್ಕ ವಯಸ್ಸಿನ ಮಕ್ಕಳು ಯಾವ ರೀತಿಯಾಗಿ ಕೆಲವೊಮ್ಮೆ ಸುಳ್ಳು ಮಾತಾಡ್ತಾರೆ, ತಪ್ಪು ಮಾಡ್ತಾರೆ, ಇನ್ನೊಬ್ಬರಿಗೆ ಹೊಡಿತಾರೆ, ಕಳ್ಳತನ ಮಾಡ್ತಾರೆ. ಅದೇ ಅದೇ ರೀತಿಯಾಗಿ ಪರಮಾತ್ಮನು ಕೂಡ ಸ್ವಯಂ ತಾನು ಅಧರ್ಮದ ವಿರೋಧಿಯಾಗಿದ್ದಾನೆ. ಅಧರ್ಮಕ್ಕೆ ವಿರೋಧಿಯಾಗಿದ್ದರೂ ಕೂಡ ಜಗತ್ತಿನ ಶಿಶುಗಳು ಯಾವ ರೀತಿಯಾಗಿ ವರ್ತನೆ ಮಾಡ್ತಾರೋ ಆ ರೀತಿಯಾಗಿ ತಾನು ವರ್ತನೆ ಮಾಡ್ತಾ ಇದ್ದ ಎಂಬುದಾಗಿ ಆಚಾರ್ಯರು ಸ್ಪಷ್ಟವಾಗಿ ನಿರ್ಣಯವನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮನ ಬೆಣ್ಣೆ ಕದ್ದ ಅಂದ ತಕ್ಷಣ ಅವನನ್ನ ನಾ ಕೊಳ್ಳ ಅಂತ ಚಿಂತನೆ ಮಾಡೋದು, ನಾನು ಮಣ್ಣು ತಿಂದಿಲ್ಲ ಅಂತ ಹೇಳಿದ ತಕ್ಷಣ ಸುಳ್ಳು ಹೇಳಿದ ಅಂತ ಚಿಂತನೆ ಮಾಡೋದು, ಹೀಗೆ ಪರಮಾತ್ಮ ತಾನು ಏನೇನು ಈ ರೀತಿಯಾದಂಥ ಕಾರ್ಯಗಳನ್ನು, ಅಧರ್ಮ ಕಾರ್ಯಗಳು ಅದನ್ನು ಮಾಡ್ತಾನೋ ಅದು ಪರಮಾತ್ಮನ ಉದ್ದೇಶ ಮಾಡಬೇಕು ಅಂತ ಅರ್ಥ ಅಲ್ಲ. ಉದ್ದೇಶಪೂರ್ವಕವಾಗಿ ಅದನ್ನು ಪರಮಾತ್ಮ ಮಾಡ್ತಾ ಇಲ್ಲ ಹೊರತು ಜಗತ್ತಿನಲ್ಲಿ ಆ ಸಣ್ಣ ವಯಸ್ಸಿನ ಮಕ್ಕಳು, ಗೋಪಾಲಕರ ಮಕ್ಕಳು ಯಾವ ರೀತಿ ಇರ್ತಾರೆ? ಗೋಪಾಲಕರಿಗೆ ಆಸ್ತಿ ಅಂತ ಅದೇ ಬೆಣ್ಣೆ, ಮೊಸರು, ಹಾಲು, ತುಪ್ಪ ಇದೇ ಆಸ್ತಿ. ಸಹಜವಾಗಿ ಮನೆಯಲ್ಲಿ ಆಟ ಆಡುವಂತಹ ಮಕ್ಕಳು ಹೋಗಿ ಬೆಣ್ಣೆಯನ್ನು ಹೊಡಿತಾರೆ, ಕದೀತಾರೆ, ತಾವು ತಿಂತಾರೆ, ಅದನ್ನು ವೇಸ್ಟ್ ಮಾಡ್ತಾರೆ. ಹೀಗೆ ಯಾವ ಯಾವ ಕಾರ್ಯಗಳನ್ನು ಮಾಡ್ತಾರೆ. ಚಿಕ್ಕ ಮಕ್ಕಳು ಮಣ್ಣು ತಿಂತಾರೆ, ಬ ಸಿಕ್ಕಿದ್ದನ್ನು ಬಾಯಿಗೆ ಹಾಕೊಳ್ತಾರೆ. ಆ ರೀತಿಯಾಗಿ ಆ ವಯಸ್ಸಿನ ಮಕ್ಕಳು, ಆ ಯುಗದ ಮಕ್ಕಳು ಮತ್ತು ಆ ಗೋಪಾಲಕ ಕುಲದ ಮಕ್ಕಳು ಯಾವ ರೀತಿಯಾದಂತಹ ಚೇಷ್ಟೆಗಳನ್ನ ಮಾಡ್ತಾರೋ, ಕಾರ್ಯಗಳನ್ನು ಮಾಡ್ತಾರೋ ಅದಕ್ಕನುಗುಣವಾಗಿ ಪರಮಾತ್ಮ ಮಾಡ್ತಾ ಇದ್ದ. ಇದನ್ನು ದೇವತೆಗಳಿಗೆ ಒಂದು ಪಾಠ ಅಂತ ಆ ರೀತಿಯಾಗಿ ಪರಮಾತ್ಮ ಮಾಡ್ತಾ ಇದ್ದಾನೆ ಹೊರತು ವಾಸ್ತವಿಕವಾಗಿ ಪರಮಾತ್ಮ ಅಧರ್ಮವನ್ನು ಯಾವತ್ತೂ ಕೂಡ ಮಾಡೋದಿಲ್ಲ. ಅಧರ್ಮಕ್ಕೆ ಅವನು ಬೆಂಕಿಯೇನೆ. ಸುಳ್ಳು ಹೇಳೋದು ಅಧರ್ಮ, ಅದಕ್ಕೆ ಪರಮಾತ್ಮ ಶಿಕ್ಷಣ ಕೊಟ್ಟೇ ಕೊಡ್ತಾನೆ. ಹಾಗ ತಾನೇ ಮಾಡ್ತಾ ಇದ್ದಾನಲ್ಲ ಅಂತ ಹೇಳಿ ಅದು ಲೋಕ ವಿಡಂಬನೆಗೋಸ್ಕರ ಆ ಸಣ್ಣ ವಯಸ್ಸಿನ ಮಕ್ಕಳು ಯಾವ ರೀತಿಯಾಗಿ ಮಾಡ್ತಾರೆ ಅನ್ನೋದನ್ನ ತೋರಿಸಲಿಕ್ಕೋಸ್ಕರ, ದೇವತೆಗಳಿಗೆ ಒಂದು ಪಾಠವನ್ನು ಕಲಿಸಲಿಕ್ಕೋಸ್ಕರ ಪರಮಾತ್ಮ ಈ ರೀತಿಯಾಗಿ ಮಾಡ್ತಾ ಇದ್ದಾನೆ ಅಂತ. ಮುಂದೆ ನೃತಿರ್ಯಗಾದಿ ರೂಪಕಃ ಸಬಾಲ್ಯ ಯೌವನಾದಿಯುಕ್ ಕ್ರಿಯಾಶ್ಚ ತತ್ತದುದ್ಭವಾಃ ಕರೋತಿ ಶಾಶ್ವತೋಪಿ ಸನ್.
ಪದಚ್ಛೇದ. ನೃತಿರ್ಯಗಾದಿ ರೂಪಕಃ ಸಹ ಬಾಲ್ಯ ಯೌವನಾದಿಯುಕ್ ಕ್ರಿಯಾಃ ಚ ತತ್ತದುದ್ಭವಾಃ ಕರೋತಿ ಶಾಶ್ವತಃ ಅಪಿ ಸನ್. ಪರಮಾತ್ಮ ಎಂಥವನು ವಾಸ್ತವಿಕವಾಗಿ? ಶಾಶ್ವತಃ, ಶಾಶ್ವತ ಸ್ಥಾಣು ಅಂತ ನಾವು ವಿಷ್ಣು ಸಹಸ್ರನಾಮದಲ್ಲಿ ಕೇಳಿದಂತೆ ಪರಮಾತ್ಮ ಶಾಶ್ವತ ಅಂದ್ರೆ ಯಾವಾಗಲೂ ಒಂದೇ ರೀತಿ ಇರುವಂತವನು ಪರಮಾತ್ಮ ವಾಸ್ತವಿಕವಾಗಿ. ಆದರೆ ಮನುಷ್ಯ ನೃತಿರಿಯಗಾದಿ ರೂಪಕ, ನೃ ಅಂತೀರೆ ಮನುಷ್ಯ, ತಿರಿಯಕ್ ಅಂತೀರೆ ಪ್ರಾಣಿಗಳು. ಪರಮಾತ್ಮ ಕೆಲವೊಮ್ಮೆ ಮನುಷ್ಯ ರೂಪದಲ್ಲಿ ಹುಟ್ಟಿರ್ತಾನೆ. ಈ ಕೃಷ್ಣನಾಗಿ, ವೇದವ್ಯಾಸರಾಗಿ, ವಾಮನನಾಗಿ ಮನುಷ್ಯ ರೂಪದಲ್ಲಿ ಹುಟ್ಟಿದ್ದ. ಕೆಲವೊಮ್ಮೆ ತಿರಿಯಗಾದಿ ರೂಪಕ ಪ್ರಾಣಿಗಳ ರೂಪದಲ್ಲಿ ಹುಟ್ಟಿರ್ತಾನೆ ಪರಮಾತ್ಮ. ಈ ಮೀನಾಗಿ, ಮತ್ಸ್ಯಾವತಾರ, ಕೂರ್ಮಾವತಾರ, ವರಾಹಾವತಾರ ಇವೆಲ್ಲ ಕೂಡ ತಿರಿಯಗ್ ಅರ್ಥಾತ್ ಪ್ರಾಣಿಯೋನಿಗಳು. ಹಾಗಾಗಿ ಪರಮಾತ್ಮ ಕೆಲವೊಮ್ಮೆ ಮನುಷ್ಯರಾಗಿ ಅವತಾರ ಮಾಡ್ತಾನೆ, ಕೆಲವೊಮ್ಮೆ ಪ್ರಾಣಿಗಳ ರೂಪದಲ್ಲಿ ಅವತಾರ ಮಾಡ್ತಾನೆ, ಕೆಲವೊಮ್ಮೆ ಬಾಲ್ಯದ ರೂಪದಲ್ಲಿ ಇರ್ತಾನೆ, ಕೆಲವೊಮ್ಮೆ ಯೌವನ ರೂಪದಲ್ಲಿ ಇರ್ತಾನೆ, ಯೌವನ ಆದಿ. ಹೀಗೆ ಬಾಲ್ಯ, ಯೌವನ, ಕೌಮಾರ ಎಲ್ಲ ಅವಸ್ಥೆಗಳಲ್ಲಿ ಇರ್ತಾನೆ. ಎಲ್ಲ ಅವಸ್ಥೆಗಳಲ್ಲಿ ಇದ್ದಾಗ ಪರಮಾತ್ಮ ತಾನೇ ಮಾಡ್ತಾನೆ. ವಾಸ್ತವಿಕವಾಗಿ ಹಿಂದೆ ಹೇಳಿದಂತೆ ಅವನಿಗೆ ಯಾವ ವಿಕಾರವೂ ಇಲ್ಲ. ಬಾಲ್ಯಾವಸ್ಥೆ, ಕೌಮಾರ, ವೃದ್ಧ ಅಥವಾ ಮನುಷ್ಯ, ಪ್ರಾಣಿ ಅಂತ ಯಾವ ವಿಕಾರವೂ ಪರಮಾತ್ಮನಿಗಿಲ್ಲ. ಇವ್ಯಾವುದೂ ಇಲ್ಲದೆ ಹೋದರೂ ಕೂಡ ಆ ರೂಪದಲ್ಲಿ ಪರಮಾತ್ಮ ಅವತಾರ ಮಾಡಿದಾಗ ತತ್ತದುದ್ಭವಾಹ, ಆ ವಯಸ್ಸಿನಲ್ಲಿ ಏನು ಮಾಡಬೇಕು ಅದನ್ನು ಮಾಡ್ತಾನೆ. ಆ ರೂಪದಲ್ಲಿ, ಪ್ರಾಣಿ ರೂಪದಲ್ಲಿ ಇದ್ದಾಗ ಅದಕ್ಕನುಗುಣವಾದಂತಹ ಕಾರ್ಯ, ಮನುಷ್ಯ ರೂಪದಲ್ಲಿ ಇದ್ದಾಗ ಅದಕ್ಕನುಗುಣವಾದಂತಹ ಕಾರ್ಯ. ಹೀಗೆ ಕರೋತಿ ಶಾಶ್ವತೋಪಿ ಸನ್, ಆಯಾಯ ವಯಸ್ಸಿನಲ್ಲಿ ಏನೇನು ಕಾರ್ಯಗಳನ್ನ ಸಹಜವಾಗಿ ಜಗತ್ತಿನ ಜನರು ಮಾಡ್ತಾರೋ ಅಂತಹ ಕಾರ್ಯಗಳನ್ನು ಪರಮಾತ್ಮ ಮಾಡ್ತಾನೆ. ಆದರೆ ಅವನೇನು ಶಾಶ್ವತ, ಯಾವಾಗಲೂ ಒಂದೇ ರೀತಿಯಾಗಿರುವಂಥವನು. ಆದರೆ ಲೋಕದ ಜನರಿಗೆ ತಾನು ಮಧ್ಯದಲ್ಲಿ ಇದ್ದಾನೆ, ಲೋಕದ ಜನರ ಮಧ್ಯದಲ್ಲಿ ತಾನು ಇದ್ದಾನೆ. ಹಾಗಾಗಿ ಅವರು ಯಾವ ರೀತಿಯಾದಂತಹ ವರ್ತನೆಯನ್ನ ಮಾಡ್ತಾರೋ ತಾನೂ ಕೂಡ ಆ ತನ್ನ ರೂಪಕ್ಕೆ, ತನ್ನ ವಯಸ್ಸಿಗೆ, ತನ್ನ ಕುಲಕ್ಕೆ, ತನ್ನ ಧರ್ಮಕ್ಕೆ, ಆ ಯುಗಕ್ಕೆ ಅನುಗುಣವಾದಂತಹ ಕಾರ್ಯಗಳನ್ನ ಪರಮಾತ್ಮ ಮಾಡ್ತಾ ಹೋಗ್ತಾನೆ. ಮುಂದೆ ಸವಿಪ್ರರಾಜಗೋಪಕ ಸ್ವರೂಪಕಸ್ತದುದ್ಭವಾಃ ತದಾ ತದಾ ವಿಚೇಷ್ಟತೆ ಕ್ರಿಯಾಃ ಸುರಾಃ ವಿಶಿಕ್ಷಯನ್. ಕ್ರಿಯಾ ಸುರಾನ್ ವಿಶಿಕ್ಷಯನ್.
ಪದಚ್ಛೇದ. ಸಹ ವಿಪ್ರರಾಜಗೋಪಕ ಸ್ವರೂಪಕಃ ತದುದ್ಭವಾಃ ತದಾ ತದಾ ವಿಚೇಷ್ಟತೆ ಕ್ರಿಯಾಃ ಸುರಾನ್ ವಿಶಿಕ್ಷಯನ್. ಹಿಂದೆ ಮನುಷ್ಯ ಪ್ರಾಣಿ ಅಂತ ಆ ರೀತಿಯಾಗಿ ಹೇಳಿದ್ರು. ಈಗ ಮನುಷ್ಯರಾಗಿ ಹುಟ್ಟಿದಾಗಲೂ ಕೂಡ ಬೇರೆ ಬೇರೆ ರೀತಿಯಾಗಿ ಹುಟ್ಟಿರ್ತಾನೆ ಪರಮಾತ್ಮ. ಕೆಲವೊಮ್ಮೆ ವಿಪ್ರನಾಗಿ ಬ್ರಾಹ್ಮಣನಾಗಿ ಹುಟ್ಟಿರ್ತಾನೆ. ಈ ಪರಶುರಾಮ ರೂಪ, ವೇದವ್ಯಾಸ ರೂಪ ಎಲ್ಲ ಬ್ರಾಹ್ಮಣದ್ದು. ಅದೇ ರೀತಿಯಾಗಿ ಕೆಲವೊಮ್ಮೆ ರಾಜನಾಗಿ ಹುಟ್ಟಿರ್ತಾನೆ, ರಾಮನಾಗಿ, ಅನೇಕ ರೂಪಗಳಲ್ಲಿ ಪರಮಾತ್ಮ ಒಂದು ಆ ಕ್ಷತ್ರಿಯ ವೇಷದಲ್ಲಿ ಹುಟ್ಟಿದ್ದಾರೆ, ವೃಷಭ ರೂಪ ಅದೆಲ್ಲ. ಅದಾದ ಮೇಲೆ ಆ ಗೋಪಕಃ, ಇಲ್ಲಿ ಕೃಷ್ಣನಾಗಿ ಹುಟ್ಟಿದಾಗ ಗೋಪಾಲಕನಾಗಿ ಹುಟ್ಟಿದ್ದಾನೆ. ಹೀಗೆ ಪರಮಾತ್ಮ ವಿಪ್ರನಾಗಿ, ರಾಜನಾಗಿ, ಒಬ್ಬ ಗೋಪಾಲಕನಾಗಿ, ಹೀಗೆ ಅನೇಕ ರೀತಿಯಾದಂತಹ ರೂಪಗಳನ್ನ ಪರಮಾತ್ಮ ತಾನು ಧಾರಣೆ ಮಾಡ್ತಾ ಇರ್ತಾನೆ. ಮಾಡಿದಾಗ ಏನ್ ಮಾಡ್ತಾನೆ? ವಿಪ್ರನಾಗಿ ಹುಟ್ಟಿದಾಗ ವಿಪ್ರ ರೂಪದ ಚರ್ಯೆಗಳನ್ನೇ ತೋರಿಸ್ತಾನೆ. ರಾಜನಾಗಿ ರಾಮನಾಗಿ ಹುಟ್ಟಿದ್ದ, ಒಬ್ಬ ರಾಜನಾಗಿ ಯಾವ ರೀತಿಯಾಗಿರಬೇಕು ಅಂತ ಆದರ್ಶ ರಾಜನಾಗಿ ರಾಮರೂಪದಿಂದಾಗಿ ತೋರಿಸಿದ. ಗೋಪಕ ಗೋಪಾಲಕನಾಗಿ ಕೃಷ್ಣನಾಗಿ ಹುಟ್ಟಿದಾಗ ಒಬ್ಬ ಗೋಪಾಲಕ ಯಾವ ರೀತಿಯಾಗಿ ತನ್ನ ಇಡೀ ಗೋಪಾಲಕರನ್ನ ರಕ್ಷಣೆ ಮಾಡಬೇಕು, ಹಸುಗಳನ್ನ ಪ್ರೀತಿಸಬೇಕು, ಹೀಗೆ ಅದನ್ನು ತೋರಿಸಿದ. ಹೀಗೆ ಬ್ರಾಹ್ಮಣನಾಗಿ ಹುಟ್ಟಿದಾಗ, ಗೋಪಾಲಕನಾಗಿ ಹುಟ್ಟಿದಾಗ ಮತ್ತು ರಾಜನಾಗಿ ಹುಟ್ಟಿದಾಗ ತದುದ್ಭವಾಹ ಆಯಾಯ ಜಾತಿಗಳಿಗೆ ಅನುಗುಣವಾದಂತಹ ಎಲ್ಲ ಕಾರ್ಯಗಳನ್ನು ಕೂಡ ತಾನು ಮಾಡ್ತಾ ಇದ್ದ. ಯಾಕೆ? ಕ್ರಿಯಾಹ ಸುರಾನ್ ವಿಶಿಕ್ಷಯನ್, ದೇವತೆಗಳಿಗೆ ಅದರ ಮೂಲಕ ಒಂದು ಪಾಠ ತೋರಿಸ್ಲಿಕ್ಕೋಸ್ಕರ ಅಂತ. ನೀವು ಕೂಡ ಈ ರೀತಿಯಾಗಿ ಯಾವ ಯಾವ ವರ್ಣಾಶ್ರಮಗಳಲ್ಲಿ ಹುಟ್ಟಿರ್ತೀರೋ, ನೀವು ಕೂಡ ರಾಜರಾಗಿ ಹುಟ್ಟಿದಾಗ ಈ ರೀತಿ ಮಾಡಬೇಕು, ಬ್ರಾಹ್ಮಣರಾಗಿ ಹುಟ್ಟಿದಾಗ ಈ ರೀತಿ ಮಾಡಬೇಕು, ಗೋಪಾಲಕರಾಗಿ ಹುಟ್ಟಿದಾಗ ಈ ರೀತಿ ಮಾಡಬೇಕು, ಶೂದ್ರರಾಗಿ ಹುಟ್ಟಿದಾಗ ಪರಮಾತ್ಮ ಶೂದ್ರನಾಗಿ ಅವತಾರ ಮಾಡಿಲ್ಲ ಹೇಳಿದ್. ಒಟ್ಟಿನಲ್ಲಿ ನಿಮ್ಮ ನಿಮ್ಮ ವರ್ಣಾಶ್ರಮೋಚಿತವಾದಂತಹ ಕಾರ್ಯಗಳನ್ನೇ ನೀವು ದೇವತೆಗಳಾಗಿ ಹುಟ್ಟಿದಾಗ ಮಾಡಬೇಕು ಅಂತ ಆ ದೇವತೆಗಳಿಗೆ ಪಾಠವನ್ನ ತೋರಿಸಲಿಕ್ಕೋಸ್ಕರ ಪರಮಾತ್ಮ ತಾನೇ ಮಾಡ್ತಾ ಇದ್ದಾನೆ. ತಾನು ಸ್ವಯಂ ಅವನಿಗೆ ಯಾವ ರೀತಿಯಾದ ನಿರ್ಬಂಧನೆಗಳು ಇಲ್ಲ. ನಿರ್ಬಂಧನೆಗಳು ಇಲ್ಲದೆ ಹೋದರೂ ಕೂಡ ತಾನು ಒಂದು ಗೋಪಾಲಕನಾಗಿ ಹುಟ್ಟಿದ್ದಾನೆ. ಹಾಗಾಗಿ ಆ ಗೋಪಾಲಕರ ವಂಶದಲ್ಲಿ ದ್ವಾಪರಯುಗದ ಧರ್ಮಕ್ಕೆ ಅನುಗುಣವಾಗಿ ತಾನೊಬ್ಬ ಶಿಶುವಾಗಿದ್ದಾನೆ ಸದ್ಯಕ್ಕೆ. ಆ ಶಿಶು ಸ್ವಭಾವಕ್ಕೆ ಅನುಗುಣವಾಗಿ, ಗೋಪಾಲಕರ ಆ ಒಂದು ವ್ಯವಸ್ಥೆಗೆ ಅನುಗುಣವಾಗಿ ತಾನೇ ಮಾಡ್ತಾ ಇದ್ದಾನೆ. ಆಯಾಯ ಒಂದು ಚೇಷ್ಟೆಗಳನ್ನ, ಕಾರ್ಯಗಳನ್ನ ಪರಮಾತ್ಮ ಮಾಡ್ತಾ ಇದ್ದಾನೆ. ಮುಂದೆ ತಥಾಪ್ಯನನ್ಯ ದೇವತಾ ಸಮಂ ನಿಜಂ ಬಲಂ ಪ್ರಭುಃ ಪ್ರಕಾಶಯನ್ ಪುನಃ ಪುನಃ ಪ್ರಕಾಶಯತ್ಯಜೋ ಗುಣಾನ್ ಅಥವಾ ಪ್ರದರ್ಶಯತ್ಯಜೋ ಗುಣಾನ್. ಪದಚ್ಛೇದ. ತಥಾ ಅಪಿ ಅನನ್ಯ ದೇವತಾ ಸಮಂ ನಿಜಂ ಬಲಂ ಪ್ರಭುಃ ಪ್ರಕಾಶಯನ್ ಪುನಃ ಪುನಃ ಪ್ರಕಾಶಯತಿ ಅಜಃ ಗುಣಾನ್. ಹೀಗೆ ಪರಮಾತ್ಮ ಎಂಥವನು? ಅಜಃ, ಅವನಿಗೆ ಹುಟ್ಟೇ ಇಲ್ಲ. ಈ ಕ್ಷತ್ರಿಯ ಬ್ರಾಹ್ಮಣ ಗೋಪಾಲಕ ಅದೆಲ್ಲ ಮುಂದೆ, ಸ್ವತಃ ಅವನಿಗೆ ಅಜಃ ಹುಟ್ಟೇ ಇಲ್ಲದಂಥವನು ಪರಮಾತ್ಮ. ಅಂತಹ ಜನನವೇ ಇಲ್ಲದಂತಹ ಆ ಪರಮಾತ್ಮ ಅವನೇನಾಗಿದ್ದಾನೆ? ಆ ಪ್ರಭು ಸರ್ವಸಮರ್ಥನಾಗಿದ್ದಾನೆ. ಅಂತಹ ಪರಮಾತ್ಮ ಅವನ ಸಾಮರ್ಥ್ಯ ಎಂತಹದ್ದು ಅಂತ ಹೇಳಿದ್ರೆ ಅನನ್ಯ ದೇವತಾ ಸಮಂ, ಇನ್ನೊಬ್ಬ ದೇವತೆಗಳಿಗೆ ಅಗ್ನಿ, ಯಮ, ಇಂದ್ರ, ಸೂರ್ಯ, ವಾಯು ಮುಂತಾದಂತಹ ಯಾವ ದೇವತೆಗಳಿಗೂ ಕೂಡ ಅವನ ಬಲವನ್ನ ಸರಿಸಮಾನವಾಗಿ ಹೊಂದಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅರ್ಥಾತ್ ಪರಮಾತ್ಮನಿಗೆ ಸಮಾನವಾದಂತಹ ಬಲ ಯಾವ ಯಾವ ದೇವತೆಗಳಿಗೂ ಇಲ್ಲ. ಅಂತಹ ಬಲ ಇರುವಂತವನು ಪರಮಾತ್ಮ. ಅಂತಹ ಬಲವನ್ನ ಪರಮಾತ್ಮ ತಾನು ಏನ್ ಮಾಡ್ತಾನೆ? ಕೆಲವೊಮ್ಮೆ, ಎಲ್ಲ ಸಂದರ್ಭದಲ್ಲಿಯೂ ಪರಮಾತ್ಮ ತನ್ನ ಸಾಮರ್ಥ್ಯವನ್ನು ತೋರಿಸುವುದಿಲ್ಲ. ಕೆಲವೊಮ್ಮೆ ಪುನಃ ಪುನಃ ಮತ್ತೆ ಮತ್ತೆ ಒಂದೊಂದು ಸಂದರ್ಭಕ್ಕೆ ಅನುಗುಣವಾಗಿ ಪರಮಾತ್ಮ ತನ್ನ ಆ ಬಲವನ್ನ, ಅದೇ ರೀತಿಯಾಗಿ ಅನೇಕ ರೀತಿಯಾದಂತಹ ಗುಣ ಗುಣಗಳನ್ನ, ಗುಣಗಳು ಅಂತ ಹೇಳಿದ್ರೆ ಅದು ಸಾಮರ್ಥ್ಯ ಆಗಿರಬಹುದು ಅಥವಾ ದಯೆಯಾಗಿರಬಹುದು, ಕಾರುಣ್ಯ, ಬಲ, ಜ್ಞಾನ, ಹೀಗೆ ಯಾವುದೇ ಗುಣಗಳಾಗಿರಲಿ, ಸೌಂದರ್ಯ, ಹೀಗೆ ಎಲ್ಲ ಗುಣಗಳನ್ನು ಕೂಡ ಪರಮಾತ್ಮ ತಾನೇ ಮಾಡ್ತಾ ಇದ್ದಾನೆ. ಆ ಸಂದರ್ಭಕ್ಕೆ ಅನುಗುಣವಾಗಿ ಪುನಃ ಪುನಃ ಮತ್ತೆ ಮತ್ತೆ ಯಾವ ಸಂದರ್ಭಕ್ಕೆ ಯಾವುದು ಬೇಕೋ ಆ ಗುಣಗಳನ್ನ ಮತ್ತೆ ಮತ್ತೆ ಪುನಃ ಪರಮಾತ್ಮ ಜಗತ್ತಿಗೆ ತೋರಿಸ್ತಾ ಇದ್ದ ಅಂತ. ಹೀಗೆ ಆ ಒಂದು ಗೋಪಾಲಕರಲ್ಲಿ ಹುಟ್ಟಿದ್ದಾನೆ. ಹಾಗಾಗಿ ಗೋಪಾಲಕರ ಒಂದು ಗುಣಗಳಿಗೆ ಅನುಗುಣವಾಗಿ ತಾನು ಸಾಮಾನ್ಯ ಒಬ್ಬ ಗೋಕುಲ ಗೋಪಾಲಕರಲ್ಲಿ ತೋರಿಸ್ತಾ ಇದ್ದ. ಮತ್ತೆ ಮತ್ತೆ ಕೆಲವೊಂದು ಸಂದರ್ಭದಲ್ಲಿ ವಿಶೇಷವಾಗಿ ತನ್ನಲ್ಲಿರುವಂತಹ ಆ ಒಂದು ವಿಶಿಷ್ಟವಾದಂತಹ ಗುಣಗಳನ್ನ ಜಗತ್ತಿಗೆ ಪರಮಾತ್ಮ ತೋರಿಸ್ತಾ ಇದ್ದ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇಷ್ಟಾದ ಮೇಲೆ ಮುಂದೆ ಪರಮಾತ್ಮ ಮಾಡಿದಂತ ಇನ್ನೊಂದು ಲೀಲೆ, ಆ ಅರ್ಜುನ ವೃಕ್ಷಗಳ ಒಂದು ನಾಶ ಮಾಡಿದ್ದು. ಅರ್ಥಾತ್ ಆ ನಾವು ಭಾಗವತದಲ್ಲಿ ಪ್ರಸಿದ್ಧವಾದ ಕಥೆಯನ್ನು ಕೇಳುವಂತೆ ಆ ಯಶೋದೆ ಪರಮಾತ್ಮನ ಹೊಟ್ಟೆಗೆ ಹಗ್ಗವನ್ನು ಕಟ್ಟಿ ಬಂಧನ ಮಾಡಿದಾಗ ಅದನ್ನು ಎಳೆದುಕೊಂಡು ಹೋಗಿ ಪರಮಾತ್ಮ ಮುಂದೆ ಆ ಅರ್ಜುನ ವೃಕ್ಷಗಳನ್ನ ಬೀಳಿಸ್ತಾನೆ. ಆ ವಿಚಾರವನ್ನ ಮತ್ತೆ ಹ್ಮ್ ನಾಳೆಯ ಪಾಠ ಇರುತ್ತೆ. ಯಾಕಂದ್ರೆ ಮತ್ತೆ ನಾಡಿದ್ದು ಆಚೆ ನಾಡಿದ್ದು ಪಾಠ ಇರೋದಿಲ್ಲ. ಭಾನುವಾರ ಮತ್ತೆ ಮರುದಿವಸ ಪಾಠ್ಯ ಇರುತ್ತೆ. ಹಾಗಾಗಿ ಎರಡು ದಿನ ಪಾಠ ಇರೋದಿಲ್ಲ, ನಾಳೆ ಪಾಠ ಇರುತ್ತೆ. ನಾಳೆ ಪಾಠದಲ್ಲಿ ನಾವು ಚಿಂತನೆ ಮಾಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.